ಹಾಯ್ ಡಿಯರ್ಸ್, ಇವತ್ತು ಒಂದು ಸ್ಪೆಷಲ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹೋಮ್ ಮೇಡ್ ಬಿರಿಯಾನಿ ಮಸಾಲ ಪೌಡರ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದೇ ಬಿರಿಯಾನಿ ಮಸಾಲ ಉಪಯೋಗಿಸ್ಕೊಂಡು ಹೋಮ್ ಮೇಡ್ ಬಿರಿಯಾನಿ ಗ್ರೇವಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಗ್ರೇವಿ ಒಂದು ರೆಡಿ ಇದ್ದರೆ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಕ್ವಿಕ್ ಆ್ಯಂಡ್ ಈಸಿಯಾಗಿ ಬಿರಿಯಾನಿ ಮಾಡ್ಕೋಬೋದು. ಮೊದಲನೇದಾಗಿ ಬಿರಿಯಾನಿ ಮಸಾಲ ಮಾಡೋದಕ್ಕೆ ಎರಡೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಈ ಸ್ಪೂನ್ ಅಳತೆನಲ್ಲಿ ಅಳತೆ ಮಾಡಿಕೊಂಡು ಎರಡೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಇದೆ. ಅದೇ ಸ್ಪೂನ್ ಅಳತೆನಲ್ಲೇ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒನ್ ಟೇಬಲ್ ಸ್ಪೂನಷ್ಟು ಸೋಂಪು, ಹಾಗೆ ಸುಮಾರು ಹತ್ತರಿಂದ ಹದಿನೈದು ಲವಂಗ, ಮೂರು ಇಂಚಷ್ಟು ಚಕ್ಕೆ. ನೋಡಿ, ಈ ರೀತಿ ಮೂರು ಇಂಚಷ್ಟು ಚಕ್ಕೆ, ಎರಡು ಚಕ್ರದ ಹೂವು, ಒಂದು ಎಂಟರಿಂದ ಹತ್ತು ಏಲಕ್ಕಿ. ಸೊ ಇದ್ರ ಜೊತೆಗೆ ಒಂದು ಜಾಯ್ಕಾಯಿ, ಒಂದು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಜಾಯ್ಕಾಯಿ ಹಾಕೋದ್ರಿಂದ ಬಿರಿಯಾನಿದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಜಾಯ್ಕಾಯಿ, ಒಂದು ಸ್ಪೂನಷ್ಟು ಕಾಳು ಮೆಣಸು, ನಾಲ್ಕು ಜಾಪತ್ರೆ, ಹಾಗೆ ಎಂಟರಿಂದ ಹತ್ತು ಎಲೆ ಬಿರಿಯಾನಿ ಎಲೆ ಅಥವಾ ಪಲಾವ್ ಎಲೆ ಅಂತ ಏನು ಸಿಗುತ್ತೆ ಅದು. ಹಾಗೆ ಸ್ವಲ್ಪ ಬಣ್ಣಕ್ಕೋಸ್ಕರ ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರಕ್ಕೋಸ್ಕರ ಹತ್ತು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಇದಿಷ್ಟು ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಮೊದಲದಾಗಿ ಈ ಎಲ್ಲ ಮಸಾಲೆಗಳನ್ನು ಇದಕ್ಕೆ ಹಾಕಿ ಸಣ್ಣ ಉರಿನಲ್ಲಿ ಒಂದೊಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ಇದು ಡ್ರೈ ಆಗಿ ಹುರ್ಕೋಬೇಕು, ಎಣ್ಣೆ ಎಲ್ಲ ಏನು ಹಾಕೊಳ್ಳೋದು ಬೇಡ. ಪಲಾವ್ ಎಲೆನ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಗ್ರೈಂಡ್ ಮಾಡಲಿಕ್ಕೂ ಈಸಿ ಆಗುತ್ತೆ, ಹುರಿಯುವಾಗೂ ಈಸಿ ಆಗುತ್ತೆ. ಸಣ್ಣ ಉರಿನಲ್ಲಿ ಹುರಿಯುವಾಗಲೇ ಇದ್ರದ್ದು ಒಂದೊಳ್ಳೆ ಅರೋಮ ಬರುತ್ತೆ. ಹಾಗೆ ಲೈಟಾಗಿ ಇದ್ರದ್ದು ಬಣ್ಣ ಚೇಂಜ್ ಆಗಬೇಕು, ತುಂಬ ಜಾಸ್ತಿ ಸೀದ್ ಹೋಗಬಾರ್ದು ಯಾವುದು ಕೂಡ. ನೋಡಿ, ಇದು ಒಳ್ಳೆ ಚೆನ್ನಾಗಿ ಇದು ರೋಸ್ಟ್ ಆಗಿದೆ, ಒಂದೊಳ್ಳೆ ಘಮ ಕೂಡ ಬರ್ತಾ ಇದೆ. ಇದನ್ನೊಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ಅದೇ ಬಾಣಲಿನಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೋಬೇಕು. ಇದಕ್ಕೂ ಕೂಡ ಎಣ್ಣೆ ಹಾಕೊಳ್ದೇ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ರೋಸ್ಟ್ ಮಾಡಿ ನಂತರ ಪೌಡ್ರ್ ಮಾಡಿಕೊಂಡ್ರೆ ನುಣ್ಣಗಾಗುತ್ತೆ, ನೀವು ಜರಡಿ ಮಾಡುವಂಥ ಅವಶ್ಯಕತೆನೇ ಇರಲ್ಲ. ನೋಡಿ, ಮೆಣಸಿನ್ಕಾಯಿ ಹುರಿದಿದ್ದನ್ನು ಕೂಡ ಇದೇ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದೇ ಟೈಮಲ್ಲಿ ನಾವು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿ ಅಥವಾ ಕಲ್ಲುಪ್ಪನ್ನ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಪುಡಿ ಉಪ್ಪು ಅಥವಾ ಕಲ್ಲುಪ್ಪು ಯಾವುದನ್ನಾದರೂ ಹಾಕೋಬೋದು. ಉಪ್ಪು ಹಾಕೋ ಕಾರಣ ಏನಂದರೆ ಒಂದು ಪ್ರಿಸರ್ವೇಟಿವ್ ಥರ ಇರುತ್ತೆ, ತುಂಬ ದಿನ ಸ್ಟೋರ್ ಮಾಡಬೇಕು ಅಂದರೆ ಈ ರೀತಿ ಉಪ್ಪು ಹಾಕಿ ಪೌಡರ್ ಮಾಡಿ ಇಟ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಒಂದೊಳ್ಳೆ ಅರೋಮಾ ಇರುವಂಥ ಬಿರಿಯಾನಿ ಮಸಾಲ ಪೌಡರ್ ರೆಡಿಯಾಗಿದೆ. ಇದು ಸುಮಾರು ನಿಮಗೆ ಆರು ತಿಂಗಳವರೆಗೂ ಇರುತ್ತೆ. ಬೇಕಂದಾಗ ನೀವು ಇದನ್ನು ಒಂದೊಂದು ಸ್ಪೂನಷ್ಟು ಉಪಯೋಗಿಸ್ಕೋಬೋದು. ಸೊ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋದಿದ್ರೆ ನೀವು ಇದನ್ನು ಮಿಲ್ಲಲ್ಲಿ ಮಾಡಿಸ್ಕೊಂಡು ಇಟ್ಕೋಬೋದು. ಒಂದೊಳ್ಳೆ ಸುವಾಸನೆ ಇರುವಂಥ ಹೋಮ್ ಮೇಡ್ ಬಿರಿಯಾನಿ ಮಸಾಲ ರೆಡಿಯಾಗಿದೆ. ಇದೇ ಪೌಡರ್ನ ಉಪಯೋಗಿಸ್ಕೊಂಡು ರೆಡಿ ಟು ಯೂಸ್ ಬಿರಿಯಾನಿ ಗ್ರೇವಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಎಂಟರಿಂದ ಹತ್ತು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನಾನಿವಾಗ ಮಾಡ್ತಿರೋಂಥ ಈ ಬಿರಿಯಾನಿ ಗ್ರೇವಿ ನಿಮಗೆ ಸುಮಾರೊಂದು ನಾಲ್ಕು ಸರ್ತಿ ಉಪಯೋಗಿಸ್ಕೋಬೋದು. ಸೊ ಮೊದಲನೇದಾಗಿ ಎಣ್ಣೆ ಬಿಸಿ ಮಾಡಿಕೊಂಡು ಇದರಲ್ಲಿ ನಾಲ್ಕು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಇದೇ ಟೈಮಲ್ಲಿ ಸ್ವಲ್ಪ ಹೋಲ್ ಮಸಾಲನೂ ಹಾಕ್ಕೊಳ್ಳೋಣ. ಬಿರಿಯಾನಿ ಮಾಡೋ ಟೈಮಲ್ಲಿ ನಾವು ಹೇಗೆ ಒಗ್ಗರಣೆಗೆ ಹೋಲ್ ಮಸಾಲ ಹಾಕ್ತೀವಲ್ಲ, ಆ ಥರ ಈ ಗ್ರೇವಿಗೆನೇ ಹಾಕ್ಕೋಬೋದು. ಇಲ್ಲಿ ಪಲಾವ್ ಎಲೆ ಹಾಕಿದ್ದೀನಿ, ಸೋಂಪು ಹಾಕಿದ್ದೀನಿ, ಚಕ್ಕೆ, ಲವಂಗ, ಎರಡು ಏಲಕ್ಕಿ, ಒಂದು ಪೀಸಷ್ಟು ಚಕ್ರದ ಹೂವು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಎರಡು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ.
ಸೊ ಇದೊಂದು ಬೇಸಿಕ್ ಗ್ರೇವಿ ಆಗಿರೋದ್ರಿಂದ ಈ ಗ್ರೇವಿ ಒಂದ್ಸತಿ ನೀವು ಮಾಡಿಟ್ಕೊಂಡ್ರೆ ವೆಜ್ ಅಥವಾ ನಾನ್ ವೆಜ್ ಬಿರಿಯಾನಿ ಮಾಡೋದಕ್ಕೆ ಈ ರೆಡಿ ಟು ಯೂಸ್ ಬಿರಿಯಾನಿ ಮಸಾಲಾನ ಉಪಯೋಗಿಸ್ಕೋಬೋದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ಇದಾದ ನಂತರ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಯಾಕಂದರೆ ಬಿರಿಯಾನಿ ಮಸಾಲಾನಲ್ಲಿ ನಾವು ಮೆಣಸಿನ್ಕಾಯಿ ಸ್ವಲ್ಪನೇ ಉಪಯೋಗಿಸಿರ್ತೀವಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ನೋಡಿಕೊಂಡು ರೆಡ್ ಚಿಲ್ಲಿ ಪೌಡರ್ ಹಾಗೆ ಹಸಿರು ಮೆಣಸಿನ್ಕಾಯಿನೆಲ್ಲ ಎಕ್ಸ್ಟ್ರಾ ಹಾಕ್ಕೋಬೋದು. ಆನಂತರ ಬಿರಿಯಾನಿ ಮಸಾಲ ಸುಮಾರು ಒಂದು ಎರಡು ಎರಡು ಅಥವಾ ಎರಡೂವರೆ ಟೇಬಲ್ ಸ್ಪೂನಷ್ಟು ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಇದನ್ನು ಹುರ್ಕೋತಾ ಇದ್ದೀನಿ. ಈ ಗ್ರೇವಿಗೆ ಬೇಕಾಗುವಷ್ಟು ಮಾತ್ರ ನಾವು ಉಪ್ಪು ಹಾಕಿರ್ತೀವಿ. ನೀವು ಬಿರಿಯಾನಿ ಮಾಡುವಂಥ ಟೈಮಲ್ಲಿ ನೋಡಿಕೊಂಡು ಮತ್ತು ಉಪ್ಪನ್ನು ಅಥವಾ ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪು ಖಾರ ಬೇಕಿದ್ದರೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಆನಂತರ ಎರಡು ಟೊಮೆಟೊನ ಗ್ರೈಂಡ್ ಮಾಡಿ ಹಾಕಿದ್ದೀನಿ. ಟೊಮೆಟೊ ಪ್ಯೂರಿ ಹಾಕೋದ್ರಿಂದ ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಅದು ಕೂಡ ಸ್ವಲ್ಪ ಹೊತ್ತು ಇದರಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆನಂತರ ಕಟ್ ಮಾಡಿರುವಂಥ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಎಲ್ಲ ಮಸಾಲೆಗಳು ಈ ಗ್ರೇವಿನಲ್ಲಿ ಇರೋದ್ರಿಂದ ಈ ಬಿರಿಯಾನಿ ಮಾಡುವಂಥ ಟೈಮಲ್ಲಿ ಬೇರೆ ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ಇದ್ರದ್ದು ಒಂದು ಸ್ವಲ್ಪ ಗ್ರೇವಿ ಹಾಗೆ ನೀವು ಚಿಕನ್ ಆಗಲಿ ಅಥವಾ ವೆಜ್ ಆಗಲಿ ಮಾಡ್ತಿದ್ರೆ ಅದನ್ನು ಹಾಕ್ಕೊಂಡು ಅಕ್ಕಿ ಹಾಕಿ ಕುಕ್ಕರಲ್ಲಿ ಕೂಗಿಸ್ಕೋಬೋದು. ಆನಂತರ ಇದಕ್ಕೊಂದು ಸುಮಾರು ಒಂದು ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು. ಹಾಗೆ ಈ ಟೈಮಲ್ಲಿ ಇದು ಚೆನ್ನಾಗಿ ಎಣ್ಣೆ ತೇಲ್ ಬರೋವರೆಗೂ ಹೀಗೇ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಬೇಯಿಸ್ಕೋಬೇಕು. ಸಣ್ಣ ಉರಿನಲ್ಲಿ ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡಷ್ಟು ನಿಮಗೊಂದು ವಾರ ಇರುತ್ತೆ ಅಂತ ಹೇಗೆ ಹೇಳಿದೆ ಅಂದರೆ, ಇದನ್ನು ಚೆನ್ನಾಗಿ ಬೇಯಿಸಿರ್ತೀವಿ, ಎಲ್ಲ ಗ್ರೇವಿನಲ್ಲಿ ನಾವು ಹಾಕುವಂಥ ಎಲ್ಲ ಮಸಾಲ ಇರುತ್ತೆ. ಈ ರೀತಿ ಎಣ್ಣೆ ತೇಲ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಬೇಕಂದಾಗ ನೀವು ಒಂದು ವಾರದಲ್ಲಿ ಇದನ್ನು ಕನ್ಸ್ಯೂಮ್ ಮಾಡ್ಕೋಬೋದು. ನೋಡಿ, ಎಲ್ಲ ಹಾಕಿದಾಗಿದೆ, ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡಿದ್ದಾಗಿದೆ. ಮೇಲೆಣ್ಣೆ ತೇಲ್ ಬರ್ತಿದೆ ಅಂದರೆ ಇದಾಗಿದೆ ಅಂತ ಅರ್ಥ. ಈ ಗ್ರೇವಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನೀವು ಬಾಕ್ಸಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಕೋಬೋದು. ಸೊ ಯಾರ್ಯಾರು ಬಿಗಿನರ್ಸ್ ಇರಲಿ ಅಥವಾ ವರ್ಕಿಂಗ್ ಇರೋರು ಇರಲಿ, ಟೈಮ್ ಇಲ್ಲ ಅಂತನ್ನೋರಿಗಾಗಲಿ ಅಥವಾ ಮನೇಲಿ ಯಾರು ಬೇಕಾದರೂ ಅಡುಗೆ ಮಾಡ್ಬೋದು ಈ ರೀತಿ ಒಂದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ರೆ. ಸೊ ಗ್ರೇವಿ ರೆಡಿ ಮಾಡಿ ಇಟ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡು ನೀವು ಒಂದು ವಾರದವರೆಗೂ ಇದನ್ನು ಬೇಕಂದಾಗ ಉಪಯೋಗಿಸ್ಕೋಬೋದು. ಇದರಿಂದ veg biryani, non veg biryani, mushroom biryani, paneer biryani ಈ ಥರ ವೆರೈಟಿ ಬಿರಿಯಾನಿಗಳನ್ನು ಮಾಡೋದಕ್ಕೆ ready to use biryani gravy ಒಂದು ರೆಡಿ ಇದೆ. ಇದನ್ನು ಉಪಯೋಗಿಸ್ಕೊಂಡು ಹೇಗೆ ಬಿರಿಯಾನಿ ಮಾಡೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಗೆ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅಂದರೆ ಈ ಚಿಕನ್ಗೆ ಬೇಕಾಗುವಷ್ಟು ಮಾತ್ರ ಉಪ್ಪು ಹಾಕಿ ಒಂದು ಸೌಟಷ್ಟು ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಹೊತ್ತು ಚಿಕನ್ ಜೊತೆಗೆ ಮಸಾಲನ ಕುದಿಸ್ಕೋಬೇಕು. ಇದಾದ ನಂತರ ಅಕ್ಕಿ ತೊಳೆದಿಟ್ಕೊಂಡಿರೋದನ್ನು ಹಾಕಿ ಅಕ್ಕಿ ಮತ್ತು ಈ ಮಸಾಲ ಚಿಕನ್ ಎಲ್ಲ ಒಂದು ಒಟ್ಟಿಗೆ ಒಂದು ಸತಿ ಒಗ್ಗರಣೆಯಲ್ಲಿ ಹುರ್ಕೋಬೇಕು. ಈ ರೀತಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಗ್ರೇವಿ ಇದ್ದರೆ ಖಂಡಿತ ನಿಮಗೆ ಐದೇ ನಿಮಿಷದಲ್ಲಿ ಒಂದು ಒಳ್ಳೆ ರುಚಿಯಾಗಿರುತ್ತೆ ಬಿರಿಯಾನಿ ರೆಡಿ ಆಗುತ್ತೆ. ಹೊರಗಡೆ ಹೋಗಿ ತರೋದಕ್ಕಿಂತಲೂ ಈ ಥರ ಒಂದು ಗ್ರೇವಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೇಕಂದಾಗ ನೀವು ಯಾವುದೇ ಟೈಮಲ್ಲಾದರೂ ಬಿರಿಯಾನಿ ಮಾಡ್ಕೋಬೋದು.
ನಾವು ಎಷ್ಟು ಅಕ್ಕಿ ಹಾಕಿದ್ದೀವಿ ಅದಕ್ಕೆ ಡಬಲ್ ಕ್ವಾಂಟಿಟಿ ಅಷ್ಟು ಬಿಸಿ ನೀರು, ಹಾಗೆ ಸ್ವಲ್ಪ ಪುದೀನ, ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈ ಟೈಮಲ್ಲಿ ನೀವು ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪು, ಖಾರ ಏನಾದರೂ ಮಸಾಲೆ ಕಮ್ಮಿ ಇದೆ ಅನಿಸಿದ್ರು ಇವಾಗ ಹಾಕಿ ಟೇಸ್ಟ್ ಅಡ್ಜ ಅಡ್ಜಸ್ಟ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಆಯಿತು. ಬಿಸಿ ಬಿಸಿ ಆಗಿರುವಂಥ ಬಿರಿಯಾನಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಆಗುತ್ತೆ. ಸೊ ನೀವು ಕೂಡ ಇದೇ ರೀತಿ ಬಿರಿಯಾನಿ ಮಸಾಲ ಪೌಡರ್ ಆಗಲಿ ಅಥವಾ ರೆಡಿ ಟು ಯೂಸ್ ಬಿರಿಯಾನಿ ಗ್ರೇವಿ ಒಂದ್ಸತಿ ಮಾಡಿಟ್ಕೊಳ್ಳಿ. ಟೈಮ್ ಸೇವಿಂಗ್ ರೆಸಿಪಿ ಥರ ನೀವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಇವತ್ತಿನ ಎಲ್ಲ ರೆಸಿಪೀಸ್ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ರೆಸಿಪಿನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.